ನಾವೆಲ್ಲ ಪಕ್ಷಕ್ಕಿಂತ ಯಾರು ದೊಡ್ಡವರಲ್ಲ, ನಾವೆಲ್ಲ ಪಕ್ಷಕ್ಕೆ ಕೆಲಸ ಮಾಡುವಂಥವ್ರು. ನಾವು ವೈಯಕ್ತಿಕವಾಗಿ ಇಟ್ಕೊಂಡು ನಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಬೇಕು ಅಂದ್ರೆ ಮೈಸೂರಿನಲ್ಲಿ ಶಕ್ತಿ ಪ್ರದರ್ಶನ ಮಾಡ್ತಿದ್ದೆ ನಾನು. ಯಾವುದೇ ರೀತಿಯಲ್ಲಿ ನಾನು ಬೇರೆ ಏನು ಯೋಚನೆ ಮಾಡಲ್ಲ. ಏನೇ ಯೋಚನೆ ಮಾಡಿದ್ರು ಕೂಡ ಅರುಣ್ ಕುಮಾರ್ ಪುತ್ತಿಲ್ ಅವರು, ನೀವು ಪುತ್ತೂರಿನಲ್ಲಿ ಏನ್ ಮಾಡಿದ್ರೆ ಮೈಸೂರಿನಲ್ಲಿ ಅಷ್ಟೇ ಮಾಡುವಂತ ಶಕ್ತಿ ನನಗೂ ಇದೆ. ಆದ್ರೆ ನಾವು ನಮ್ಮ ಶಕ್ತಿ ಪ್ರದರ್ಶನವನ್ನ ಮಾಡ್ಲಿಕ್ಕೆ ನಾವು ಹೋಗ್ಲಿಲ್ಲ, ಯಾಕೆಂದ್ರೆ ಪಕ್ಷ ನಿಷ್ಠೆ. ಆದ್ರೆ ಅರುಣ್ ಕುಮಾರ್ ಪುತ್ತಿಲ್ ಅವರಿಗೆ ನಾನು ನಿಮಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಎಷ್ಟೋ ಸಾರಿ ಸಂಘಟನೆಯಲ್ಲಿ ಎಲ್ಲೋ ಒಂದೊಂದ್ಸರಿ ನ್ಯಾಯ ಸಿಕ್ಕಿಲ್ಲ ಅನ್ನೋಂಥ ಪ್ರಶ್ನೆ ಬಂದಾಗ ಸಂಘಟನೆ ಶಕ್ತಿಯಿಂದ ಯಾರನ್ನು ಬೇಕಾದ್ರೂ ಗೆಲ್ಲಿಸ್ತೀವಿ ಅಂತ ಹೇಳ್ತಾ ಇರುವಂತದ್ದು ಕೂಡ ಹೇಳ್ತಾ ಇರುವಂತ ಸಂದರ್ಭದಲ್ಲೂ ಕೂಡ ಸಂಘಟನೆಯೇ ಸೆಟೆದು ನಿಂತು ಒಬ್ಬ ವ್ಯಕ್ತಿಯ ಪರವಾಗಿ ನಿಂತ್ಕೊಂಡು ನ್ಯಾಯ ಕೊಡಬೇಕು ಅಂತ ಏನಾದ್ರೂ ಕೇಳಿದ್ದು ಒಂದು ಕ್ಷೇತ್ರ ಇತ್ತು ಅಂತಂದ್ರೆ ಅದು ಪುತ್ತೂರು ಕ್ಷೇತ್ರ. ಬಹುಶಃ ಅಷ್ಟು ಪ್ರೀತಿ ವಿಶ್ವಾಸವನ್ನ ನಿಮ್ಮ ಕಾರ್ಯಕರ್ತರ ಜೊತೆ ನೀವು ಬೆಳೆಸ್ಕೊಂಡಿದ್ರೆ, ಇನ್ನು ಮುಂದೆ ಆ ಶಕ್ತಿ ನಿಮ್ಗೆ ವೈಯಕ್ತಿಕವಾಗಿ ನಿಮ್ಮ ವರ್ಚಸ್ಸಿನಿಂದ ಬೆಳೆಸ್ಕೊಂಡಿರುವಂತಹ ಶಕ್ತಿಯನ್ನು ಕೂಡ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿಜಿಯವರನ್ನ ಮತ್ತೆ ದೇಶದ ಪ್ರಧಾನಿ ಆಗ್ಲಿಕ್ಕೆ ನಾವೆಲ್ಲರೂ ಸೇರಿ ಧಾರೆ ಎರೆಯೋಣ ಅಂತ ಹೇಳ್ತಾ, ಎಲ್ಲರೂ ನಮ್ಮ ನಾಯಕರುಗಳಿದ್ದೀರಿ. ನಾನು ಓದಿದ್ಯೋ ಈ ಇದೇ ಊರಿನಲ್ಲಿ, ಅಂದ್ರೆ ನಾನು ಎಸ್ ಡಿ ಎಂ ಉಜಿರೆಯಲ್ಲಿ ಓದಿದ್ದು, ಆನಂತರ ಮಾಸ್ಟರ್ ಡಿಗ್ರಿ ಮಾಡಿದ್ದನ್ನು ಕೂಡ ನಾನು ಕೊಣಾಜೆಯಲ್ಲಿ. ನನಗೆ ಈ ಊರಿಗೆ ಬರೋದ್ರಂತ ಖುಷಿ. ಇವತ್ತು ಏನಾದ್ರು ದೇವಸ್ಥಾನ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡಕ್ಕೆ ಬರೋದು ನಾನು. ನಮ್ಗೆ ಏನೋ ಒಂದು ಆತ್ಮಸ್ಥೈರ್ಯ ಬೇಕು ಅಂತ ಹೇಳಿದ್ರು ಕೂಡ ಇಲ್ಲಿಯ ದೇವರುಗಳನ್ನೇ ಮೊರೆ ಹೋಗುವಂಥದ್ದು ನಾನು. ಬಹಳ ಪ್ರೀತಿಯನ್ನ ಕೊಟ್ಟಿದ್ರಿ, ವಿದ್ಯೆನ ಕೊಟ್ಟಿದ್ರಿ, ಅನ್ನವನ್ನ ಕೊಟ್ಟಿದ್ರಿ ಈ ಭಾಗದ ಜನ. ನಿಮ್ಮೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತಾ ಮತ್ತೊಮ್ಮೆ ನಾನು ವಿಷಯಾಂತರ ಅಂತ ಭಾವಿಸ್ಬೇಡಿ. ನಾವು ಇಂಥ ಸಂದರ್ಭದಲ್ಲಿ ಒಬ್ಬ ರಾಜಕಾರಣಿಯ ಸಮಸ್ಯೆನೂ ಹೇಳಬೇಕು. ಬ್ರಿಜೇಶ್ ಚೌಟ ಅವರಿಗೆ ಜೂನ್ ನಾಲ್ಕನೇ ತಾರೀಕು ನಂತರ ಅವ್ರ ಬಗ್ಗೆನೂ ಕೂಡ ಇವತ್ತು ನಳಿನಣ್ಣನ ಬಗ್ಗೆ ಯಾವ ರೀತಿ ನಿರೀಕ್ಷೆಯನ್ನು ಇಟ್ಕೊಂಡು ಕೊನೆಸರಿ ಟೀಕೆ ಮಾಡಿದ್ರೆ, ಬ್ರಿಜೇಶ್ ಚೌಟ ಅವ್ರ ಬಗ್ಗೆನೂ ಕೂಡ ಅವ್ರನ್ನ ಅವ್ರು ಗೆದ್ದಾದ ನಂತರನು ಕೂಡ ಕ್ಷೇತ್ರವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದಷ್ಟು ಅಭಿವೃದ್ಧಿ ಕಾರ್ಯನ ತರೋದಕ್ಕೆ ಅವರಿಗೂ ಒಂದಷ್ಟು ಒಳ್ಳೆಯ ಕಾಲಾವಕಾಶವನ್ನ ಕೊಡಿ ಅಂತ ಹೇಳಿ ನನ್ನ ಸಹೋದರನಿಗೂ ಕೊಡಿ, ಕೂಡಲೇ ಜಜ್ಮೆಂಟ್ ಅಲ್ಲಿ ಆಗಬೇಡಿ ಅಂತ ಹೇಳಿ ನಿಮಗೂ ಕೂಡ ಒಂದು ಮನವಿಯನ್ನ ಮಾಡಿಕೊಂಡು ಮತ್ತೊಮ್ಮೆ ನರೇಂದ್ರ ಮೋದಿಜಿಯವ್ರನ್ನ ಈ ದೇಶದ ಪ್ರಧಾನಿ ಮಾಡೋಣ. ನಾವು ನೀವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ. ಎಷ್ಟೋ ಸರಿ ನಮಗೆ ಮನಸ್ಸಿಗೆ ಒಂದೊಂದ್ಸರಿ ಕಸಿವಿಸಿ ಆಗಿರುತ್ತದೆ, ಮನಸ್ಸೊಳಗಡೆ ಎಷ್ಟೋ ಒಂದೊಂದ್ಸರಿ ನಮ್ಗೆ ಇವರಲ್ಲದೆ ಅವರಾಗಿದ್ರೆ ಒಳ್ಳೇದು, ಈ ತರ ಭಾವನೆಗಳು ಇರ್ತವೆ. ಆದ್ರೆ ನಾನು ಕಾರ್ಯಕರ್ತ ಬಂಧುಗಳಲ್ಲಿ ಇಷ್ಟೇ ಕೇಳುವಂಥದ್ದು, ಆ ಸೃಷ್ಟಿಕರ್ತ ಬ್ರಹ್ಮ ಹುಟ್ಟಿಸಿದ ಅಪ್ಪ ಅಮ್ಮನೇ ನಮ್ಮನ್ನು ಸಮಾಧಾನ ಮಾಡೋಕ್ಕಾಗಿರಲ್ಲ. ಯಾರೊಬ್ಬ ಎಂ ಎಲ್ ಎನೋ ಎಂ ಪಿನೋ ಕ್ಯಾಂಡಿಡೇಟೋ ಎಲ್ಲರನ್ನೂ ಸಮಾಧಾನ ಮಾಡೋಕ್ಕಾಗಲ್ಲ. ಆದ್ರೆ ನಮ್ಮೆಲ್ಲರ ಗುರಿ, ಉದ್ದೇಶ, ಸಂಕಲ್ಪ, ಪ್ರಾರ್ಥನೆ ಅದು ನರೇಂದ್ರ ಮೋದಿಜಿಯವ್ರನ್ನ ಮತ್ತೊಮ್ಮೆ ಈ ದೇಶದ ಪ್ರಧಾನಿಯಾಗಿ ಮಾಡಬೇಕು, ಭಾರತೀಯ ಜನತಾ ಪಕ್ಷ ಮುಂದಿನ ಐವತ್ತು ವರ್ಷಗಳ ಕಾಲ ಸತತವಾಗಿ ಈ ದೇಶವನ್ನ ಆಳಬೇಕು ಅನ್ನೋ ಒಂದು ಗುರಿ ಉದ್ದೇಶವನ್ನು ಇಟ್ಕೊಂಡು ನಾವೆಲ್ಲ ಮುನ್ನಡೆಯೋಣ ಅಂತ ಹೇಳ್ತಾ ನಾನು ಕರೆದು ಮಾತಾಡ್ಲಿಕ್ಕೆ ಅವಕಾಶನ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ಬ್ರಿಜೇಶ್ ಶೆಟ್ಟಿ ಅವರಿಗೆ ಆಲ್ the best. ಗೆದ್ದು ಬರ್ತೀರಿ. ನಿಮ್ಮ ಜೊತೆ ಕಾರ್ಯಕರ್ತರು ಇದ್ದಾರೆ, ನಮ್ಮೆಲ್ಲ ನಾಯಕರು ಇದ್ದಾರೆ, ನಳಿನಣ್ಣನು ನಿಮ್ಮ ಜೊತೆ ಇದ್ದಾರೆ, ನಾವೆಲ್ಲ ನಿಮ್ ಜೊತೆ ಇದ್ದೀವಿ. ಗೆದ್ದು ಒಳ್ಳೆ ಕೆಲಸವನ್ನ ನಾಳೆ ಏನು ನಳಿನಣ್ಣ ಮಾಡಿದ್ದಾರೆ ಆ ಒಳ್ಳೆಯ ಕೆಲಸವನ್ನ ನೀವು ಮುಂದುವರಿಸಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.